ಸರಿ ಸರ್, ಇದೆಲ್ಲವೂ ಆಯಿತು. ಈಗ ಎಲ್ಲವೂ ಒಂದೇ ತಂಡ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು ಸರ್. ಈಗ ನಿನ್ನೆ ಆದ ನಂತರ, ಬೆಳವಣಿಗೆ ಆದ ನಂತರ ಇಬ್ಬರ ನಡುವೆ ಕರೆಸಿ ಮಾತನಾಡುವಂಥದ್ದು ಅಥವಾ ಜೊತೆ ಮಾತನಾಡುವಂಥದ್ದು ಏನಾದ್ರು ಬೆಳವಣಿಗೆಗಳಾಯ್ತಾ ಅಂತ?
ಅದು ಏನು ಐಡಿಯಾ ಇಲ್ಲ ಸರ್. ನಾನು ನಿನ್ನೆ ನಂದು ಪ್ರೆಸ್ ಮೀಟ್ ಆದಮೇಲಿಂದ ನಾನು ಏನು ಸಾರ್ ಹತ್ರ ಮಾತಾಡಿಲ್ಲ. ನನಗೇನದ್ರ ಬಗ್ಗೆ ಐಡಿಯಾನೇ ಇಲ್ಲ.
ಎಸ್, ಉಮಾಪತಿ ಸರ್ ಅಂದರೆ ಸಹಜವಾಗಿ ಅವರೇ ನೀವು ಹೇಳ್ದಂಗೆ ಈಗ Darshan ಸರು ಒಂದು ಪ್ರಸ್ತಾಪ ಮಾಡ್ತಾರೆ, ಉಮಾಪತಿ ಅವರು ಕೂಡ ಅದಕ್ಕೆ ತಿರುಗೇಟನ್ನು ಅಷ್ಟೇ ಅಂದರೆ ಒಂದು ನೇರವಾಗಿ ಕೊಡುವಂಥ ಪ್ರಯತ್ನ ಕೂಡ ಆಗುತ್ತೆ. ಸೊ ಇದರ ನಡುವೆ ಇಂಡಸ್ಟ್ರಿ ಯಾರಾದರೂ ಹಿರಿಯರು ಇದನ್ನು ಮಾತನಾಡಿ ಮತ್ತೆ ತಂಡನ ಒಂದು ಮಾಡುವಂಥ ಪ್ರಯತ್ನ ಅಥವಾ ಸಮಾಧಾನ ಮಾಡುವಂಥ ಪ್ರಯತ್ನ ಏನಾದ್ರು ಆಗ್ತಿದೆಯಾ ಇಡೀ, ಅಥವಾ ಉಮಾಪತಿ ಅವರ ತಂಡ ನಿಮ್ಮ ಜೊತೆಗೆ ಏನಾದ್ರು ಮಾತನಾಡುವಂಥ ಕೆಲಸ ಏನಾದ್ರು ಆಗ್ತಾಯಿದೆಯಾ?
ಇಲ್ಲ ಸರ್, ನನಗೆ ಯಾರೂ ಆ ಕಡೆಯಿಂದನೂ ಮಾತಾಡಿಲ್ಲ. ಇಂಡಸ್ಟ್ರಿನಲ್ಲಿ ಇದು ಸಾಲ್ವ್ ಮಾಡೋದಕ್ಕೆ ಯಾರೋ ಪ್ರಯತ್ನ ಪಡ್ತೀರಾ ಅನ್ನೋದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ. ಆಮೇಲೆ ಅದೇ ಹೇಳಿದೆ ಸರ್, ಇಬ್ಬರು ಇಂಡಿವಿಜುವಲ್ಸು, ಇಬ್ರಿಗೂ ಸರಿ ತಪ್ಪನ್ನ ಅನಲೈಸ್ ಮಾಡೋಷ್ಟು ಶಕ್ತಿ ಇದೆ. ಸೊ ಅವ್ರವ್ರ ಪರ್ಸ್ನಲ್ ಡಿಸಿಷನ್ಸ್ನ ನಾವು ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ ಸರ್. ನಾವು ಯಾವುದನ್ನು ನಾವು ಯಾರ್ದೊಬ್ರು ಪರ್ಸ್ನಲ್ ಡಿಸಿಷನ್ನ ನಾವು ಕ್ವಶನ್ ಮಾಡಬಾರ್ದು ಅಂತ ಅನ್ಸುತ್ತೆ. ಸಿನಿಮಾ ವಿಷಯದಲ್ಲಿ ಏನಾರು ಇಶ್ಯೂ ಆಗಿದ್ರೆ ನಾವುಗಳು ಸೇರ್ಕೊಂಡು ಏನೋ ಸಾಲ್ವ್ ಮಾಡ್ಬೋದೇನೋ. ಆ ಥರ ನಾವು ಕೆಲಸ ಮಾಡ್ಬೇಕಾದ್ರೆ ಸಿನಿಮಾದೇನೋ ಸಮಸ್ಯೆ ಆಗಿದೆ ಅಂದಾಗ ಎಲ್ಲರೂ ಕುತ್ಕೊಂಡು ಆಸ್ ಎ ಟೀಮಾಗಿ ಸಾಲ್ವ್ ಮಾಡ್ಬೋದು. ಬೇರೆ ಅದನ್ನು ಬಿಟ್ಟು ಹೊರಗಡೆ ಆದಾಗ ನಾವು ಅದ್ರ ಬಗ್ಗೆ ಹೇಳೋಕ್ಕೂ ಆಗಲ್ಲ, ಅದನ್ನು ಅನಲೈಸ್ ಮಾಡೋದು ಅಥವಾ ಕಮೆಂಟ್ ಮಾಡೋದು ತಪ್ಪಾಗುತ್ತೆ.
ಈಗ ನಾನು ಬೆಳಗ್ಗೆ ಅದೇ ಆ್ಯಸ್ ಯೂಶುವಲ್ ಆದಂಥ ಬೆಳವಣಿಗೆ ನಂತರ ಉಮಾಪತಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತನಾಡ್ಸೋಂಥ ಪ್ರಯತ್ನ ಮಾಡಿದ್ವಿ. ಅವರಂದರೆ ಸಾರ್ವಜನಿಕವಾಗಿ ಈ ರೀತಿ ಬೆಳವಣಿಗೆ ಆಗಿರೋದ್ರಿಂದ ನಾನು ನಂದೇ ಆಗಿರ್ತಕ್ಕಂಥ ಒಂದು ರೀತಿ ಕಾನೂನು ಸಮರಕ್ಕೂ ಕೂಡ ಮುಂದಾಗ್ತೀನಿ ಅನ್ನೋಂಥ ರೀತಿ ಹೇಳಿಕೆ ಕೊಡ್ತಾರೆ. ಅಂದರೆ ಒಟ್ಟಿಗೆ ಕೆಲಸ ಮಾಡಿದಂಥ ತಂಡ ಹೀಗೆ ಮುಂದುವರಿಯುವಂತಹ ಸಂದರ್ಭಕ್ಕೆ ಸಾಕ್ಷಿಯಾಗುವಂಥದ್ದು, ಸೃಷ್ಟಿಯಾಗುವಂಥದ್ದು ಹೇಗೆ ಇದನ್ನು ತಂಡದ ಭಾಗ ಆಗಿ ರಿಸೀವ್ ಮಾಡ್ತೀರಿ ಅಂತ?
ಅದೇ ಸರ್, ನನಗೆ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಂಥ ಒಂದು ತಂಡ ಇದು. ಅದ್ರ ಮಧ್ಯದಲ್ಲಿ ಒಂದು ಮುನ್ಸು ಬಂದಿದೆ ಅಂದಾಗಲೇ ನಮಗೂ ಒಂದು ಚಿಕ್ಕ ಮನಸ್ಸಿಗೆ ನೋವು ಇದ್ದೇ ಇರುತ್ತೆ. ಯಾವತ್ತೂ ನಾವು ಕೇಳೋದೇನು ಸರ್, ಯಾರ್ಯಾರು ತುಂಬ ನೀವು ಜೊತೆಗೆ ಓಡಾಡ್ಕೊಂಡಿರಲಿಲ್ಲ ಅಂತಂದ್ರೂ ಸಿಕ್ಕಿದಾಗ ಮಾತಾಡ್ಸೋಷ್ಟು ಚೆನ್ನಾಗಿರ್ಬೇಕು ಎಲ್ಲರೂ. ಆ್ಯಂಡ್ Darshan ಸರ್, ಉಮಾಪತಿ ಸರ್ ತುಂಬ ಕ್ಲೋಸ್ ಆಗಿರೋದು ನಾನು ನೋಡಿದ್ದೀನಿ ಅವಾಗ. ಇವ್ರು ಅವರಿಗೂ ಅಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ರು, ಅವರು ಇವ್ರ ಮೇಲೆ ಅಷ್ಟೇ ಪ್ರೀತಿ ತೋರಿಸ್ತಾ ಇದ್ರು. ಅದೆಲ್ಲ ನೋಡಿದ್ದೀವಿ. ಏನು ಸಿಚುವೇಶನು, ಏನು ಟೈಮಿಂದನೂ ಹಿಂಗಾಗಿದೆ. ಸೊ ಇಬ್ಬರದು ಅವ್ರ ಡಿಸಿಷನ್ಸ್ ಇವತ್ತು ಈ ಥರ ಆಗಿರೋದು. ಆ್ಯಂಡ್ ಇನ್ನೇನು ಅದ್ರ ಮೇಲೆ ನಾವು ಯಾರು ಕ್ವಶನ್ ಮಾಡೋಕ್ಕಾಗಲ್ಲ ಅಂತ ನನ್ನ ಒಂದು ಫೀಲಿಂಗ್ ಜಗನ್.
ಸರ್.